ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ ಒಂದು ಮುಖ್ಯವಾದ ಒಂದು ಗ್ರಹದ ಕೂಟ ಬಗ್ಗೆ ಈ ದಿನ ನಾವು ಹೇಳ್ಕೊಳ್ಳೋಣ. ಮುಖ್ಯವಾಗಿ ಈ ಮಾರ್ಚ್ ಮೂವತ್ತರ ನಂತರ ಮೀನ ರಾಶಿಯಲ್ಲಿ ಷಟ್ಗ್ರಹ ಕೂಟ ಅನ್ನುವುದು ಆಗ್ತಾ ಇದೆ. ಆ ಷಟ್ಗ್ರಹ ಕೂಟ ಅಂದ್ರೆ ಏನು, ಆ ಷಟ್ಗ್ರಹ ಕೂಟದಿಂದ ಯಾವ ಫಲಗಳು ಸಿಗ್ತಾ ಇದೆ, ಯಾವ ರಾಶಿಯವರಿಗೆ ಯಾವ ಪರಿಹಾರಗಳು ಮಾಡ್ಕೋಬೇಕು, ಯಾವ ರೀತಿಯಾದಂತಹ ಅವರು ಪ್ರಿಕಾಷನ್ಸ್ ತಗೋಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮುಖ್ಯ ಈ ಷಷ್ಠಗ್ರಹ ಕೂಟ ಅಂದ್ರೆ ಏನು ಅಂದ್ರೆ, ಒಂದೇ ರಾಶಿಯಲ್ಲಿ ಆರು ಪ್ರಧಾನವಾದಂತಹ ಪ್ಲಾನೆಟ್ಸ್ ಗ್ರಹಗಳು ಒಂದರಿಂದ ಒಂದು ಬಂದು ಈ ಆರು ಗ್ರಹಗಳು ಒಂದೇ ರಾಶಿಯಲ್ಲಿ ಸ್ವಲ್ಪ ಸಮಯ ಇರೋದನ್ನ ನಾವು ಷಟ್ಗ್ರಹ ಕೂಟ, ಷಷ್ಠಗ್ರಹ ಕೂಟ ಅಂತ ಕರೀತಾ ಇದ್ದೇವೆ. ತುಂಬಾ ರೇರ್ ಈ ತರ ಇದಕ್ ಮುಂಚೆ ನಡೆದಿತ್ತ ಅಂದ್ರೆ ತುಂಬಾ ಜನ ಈಗ ಹೇಳ್ಕೊಳ್ಳೋ ಪ್ರಕಾರ ಅಂದ್ರೆ ಒಂದು ನೂರು ವರ್ಷಗಳಿಗೊಂದ್ಸಾರಿ, ಇಲ್ಲ ಸ್ವಲ್ಪ ಜನ ಹೇಳ್ತಾ ಇದಾರೆ ಸಾವಿರ ವರ್ಷಗಳಿಗೊಂದ್ಸಾರಿ ಈ ತರ ಅಪರೂಪವಾದಂತಹ ಷಟ್ಗ್ರಹ ಕೂಟ ಆಗುತ್ತೆ ಅಂತ ಆ ಆಗುಹೋಗುಗಳು ಕೇಳ್ ಕೇಳ್ತಾ ಬರ್ತಾ ಇದೆ. ಇನ್ನ ಹೊರಗಡೆ ಈ ಪ್ರಚಾರ ನಡೀತಾ ಇರುವಂತದ್ದು ಈ ಷಟ್ಗ್ರಹ ಕೂಟದಿಂದ ಅನೇಕವಾದಂತಹ ವಿಪತ್ತುಗಳು, ಪ್ರಕೃತಿ ವೈರುಧ್ಯಗಳು, ವಿಪತ್ತುಗಳು ಮತ್ತು ಯುದ್ಧಗಳು ನಡೆಯುವಂತಹ ಸಂಭವತೆ ಇದೆ, ರೋಗಗಳು ಪ್ರಬಲುವಂತಹ ಸಂಭವಿ ಸಂಭವಿತೆ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಜನ ಪ್ರಚಾರ ಮಾಡ್ತಾ ಇದ್ದಾರೆ. ಆದ್ರಿಂದ ಆ ತರ ಯಾವುದೂ ಇಲ್ಲ. ಮೊನ್ನೆ ಮೊನ್ನೆ ಹೇಳಿದ್ರು H M P V virus ಬಂದು ಅದು ಕೊರೋನಾಗಿನ್ನ ತುಂಬಾ ಡೇಂಜರಸ್, ಅದು ಕೊರೋನಾಗಿನ್ನ ತುಂಬಾ ಬೇಗ ಹರಳುತ್ತೆ, ತುಂಬಾ ಪ್ರಾಣ ನಷ್ಟವಾಗುತ್ತೆ ಅಂತ ಹೇಳ್ಬಿಟ್ಟು ಈ ಷಟ್ಗ್ರಹ ಕೂಟಕ್ಕೆ ಅವರು ಹೋಲಿಸಿದರು. ಆದ್ರೆ ಅದು ಯಾವುದು ಆತರ ಆಗ್ಲಿಲ್ಲ. ಯಾಕಂದ್ರೆ ತುಂಬಾ ರೇರ್ ಆಗಿ ಈ ತರ ಆರು ಗ್ರಹಗಳು ಒಂದು ರಾಶಿಯಲ್ಲಿ ಸ್ವಲ್ಪ ಕಾಲದ ಮಟ್ಟಿಗೆ ಈ ಏಪ್ರಿಲ್ ತಿಂಗಳಿಂದ ಜೂನ್ ತಿಂಗಳವರೆಗೆ, ತಿಂಗಳು ಮೂರರಿಂದ ನಾಲ್ಕು ತಿಂಗಳು ಒಂದೇ ರಾಶಿಯಲ್ಲಿ ಸೀಮಿತರಾಗಿರುತ್ತೆ. ಆ ಕಾರಣದಿಂದ ದ್ವಾದಶ ರಾಶಿಗಳಲ್ಲಿ ಏನಾದ್ರೂ ಪ್ರಭಾವ ಇರುತ್ತೆ ಅಂದ್ರೆ ಖಂಡಿತವಾಗಿಯೂ ಇರುತ್ತೆ. ಆ ಪ್ರಭಾವ ಏನು, ಯಾವ ತರ ಇರೋದು ಅನ್ನೋದನ್ನ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ಕೇಳಿದ್ವಿ ತ್ರಿಗ್ರಹ ಕೂಟ ಅಂದ್ರೆ ಮೂರು ಗ್ರಹಗಳು ಒಂದು ರಾಶಿಯಲ್ಲಿರುವುದು. ಅವಾಗ ನಡೀತಾ ಇರುತ್ತೆ, ಫ್ರೀಕ್ವೆಂಟ್ ಆಗಿ ನಡೀತಾ ಇರುತ್ತೆ. ಇನ್ನು ಚತುರ್ಗ್ರಹ ಚತುರ್ಗ್ರಹ ಕೂಟ ಅನ್ನೋದು ತುಂಬಾ ರೇರ್, ಅದನ್ನು ತುಂಬಾ ರೇರ್ ಆಗಿ ನೋಡ್ತಾ ಇದ್ದೇವೆ. ಇನ್ನ ಪಂಚಗ್ರಹ ಕೂಟ ಇದನ್ನು ಅಷ್ಟೇ, ನಾವು ಯಾವತ್ತೂ ಕೇಳಲಿಲ್ಲ, ಬಟ್ ಇದನ್ನು ನಡೆಯುವಂತಹ ಸಂಭವತೆ ಇದೆ, ನಡೀದಿದೆ ಅನ್ನೋದು ಹೇಳ್ತಾ ಇದೀವಿ. ಅದನ್ನು ಮೀರಿ ಈಗ ಷಷ್ಠಗ್ರಹ ಕೂಟ, ಷಟ್ಗ್ರಹ ಕೂಟ ಅನ್ನುವುದು ಈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೀನ ರಾಶಿಯಲ್ಲಿ ಮಾರ್ಚ್ ಇಪ್ಪತ್ತೆಂಟರಂದು ಈ ಷಷ್ಠಗ್ರಹ ಕೂಟ ಅನ್ನೋದು ಮೀನ ರಾಶಿಯಲ್ಲಿ ನಡೀತಾ ಇದೆ. ಮೀನ ರಾಶಿಯಲ್ಲಿ ಆರು ಗ್ರಹಗಳು ಒಂದರಿಂದ ಒಂದು ಬಂದು ನೆಲೆಸ್ತಾ ಇದೆ. ಯಾವಾಗ್ಲಿಂದ? ಮಾರ್ಚ್ ಇಪ್ಪತ್ತೆಂಟರಿಂದ ಜೂನ್ ಎಂಡಿಂಗ್ ವರೆಗೂ ಈ ಷಷ್ಠಗ್ರಹ ಕೂಟ ಅನ್ನೋದು ಮೀನರಾಶಿಯಲ್ಲಿ ತೊಡಗಿರುತ್ತೆ. ಇನ್ನ ಮೀನರಾಶಿಯಲ್ಲಿ ಈ ಮಾರ್ಚ್ ಇಪ್ಪತ್ತೆಂಟರಂದು ಪೂರ್ವಭಾದ್ರ ನಾಲ್ಕನೇ ಪಾದದಲ್ಲಿ ಚಂದ್ರ ಪ್ರವೇಶ ಮಾಡ್ತಾ ಇದ್ದಾನೆ. ಚಂದ್ರ ಪ್ರವೇಶ ಮಾಡಿದ ತಕ್ಷಣ ನಾವು ನಿಮ್ಮೊಂದಿಗೆ ಬರ್ತೀವಿ ಅಂತ ಹೇಳ್ಬಿಟ್ಟು ಈ ಪ್ರಧಾನ ಗ್ರಹಗಳಾದಂತಹ ಚಂದ್ರ ಮತ್ತು ರವಿ, ಬುಧ, ಶುಕ್ರ, ರಾಹು, ಶನಿ ಈ ಆರು ಗ್ರಹಗಳು ಮೀನರಾಶಿಯಲ್ಲಿ ಪ್ರವೇಶ ಮಾಡ್ತಾ ಷಟ್ಗ್ರಹ ಕೂಟವನ್ನ ಇದು ಏರ್ಪಡಿಸುತ್ತಾ ಇದ್ದಾವೆ. ಯಾವ ರಾಶಿಯವರಿಗೆ ಅದೃಷ್ಟ, ಯಾವ ರಾಶಿಯವರು ಪ್ರತಿಕೂಲ ಫಲಗಳು ಹೊಂದುತ್ತಾ ಇರುತ್ತೆ ಅನ್ನೋದನ್ನ ನಾವು ಒಂದೊಂದು ರಾಶಿಯಾಗಿ ನಾವು ನೋಡ್ತಾ ಹೋಗ್ತೇವೆ ಈ ವಿಡಿಯೋದಲ್ಲಿ. ಯಾವ ರಾಶಿಗೆ ಅದೃಷ್ಟವನ್ನು ತರುತ್ತೆ, ಯಾವ ರಾಶಿಯವರು ಹುಷಾರಾಗಿರ್ಬೇಕು ಆರೋಗ್ಯದ ವಿಷಯಗಳಲ್ಲಾಗ್ಲಿ. ಯಾಕಂದ್ರೆ ಆರು ಗ್ರಹಗಳು ಒಂದೇ ಸ್ಥಾನದಲ್ಲಿ, ಒಂದೊಂದು ಸ್ಥಾನದಲ್ಲಿ ಒಂದು ಗ್ರಹ ಇದ್ರೇನೆ ಸಾಕಷ್ಟು ದುಷ್ಪರಿಣಾಮಗಳಾಗಿರ್ಲಿ, ಅನು ಅದೃಷ್ಟವಾಗಿರ್ಲಿ ಇರುತ್ತೆ. ಆದ್ರೆ ಇಲ್ಲಿ ನೋಡಿ, ಆರು ಪ್ರಧಾನ ಗ್ರಹಗಳು ಒಂದೇ ಸ್ಥಾನದಲ್ಲಿದ್ದು ಈ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಪರಿಣಾಮವನ್ನು ಕೊಡ್ತಾ ಇದೆ, ಇದು ಅಚ್ಚರಿ ಬೀಳಿಸುವಂತಹ ಸತ್ಯ ಆಗಿರಬಹುದು. ಆದರೆ ನಾವು ರಾಶಿಗಳ ಪ್ರಮಾಣದ ಮೇಲೆ ನಾವು ಜಾತಕವನ್ನ ಪರಿಶೀಲನೆ ಮಾಡುವಾಗ, ಗೋಚಾರ ಫಲವನ್ನು ನೋಡುವಾಗ ಈ ಷಟ್ಗ್ರಹ ಕೂಟದಿಂದ ಆಗುವಂತಹ ಅದೃಷ್ಟ ಮತ್ತು ಪ್ರತಿಕೂಲ ಅಂಶಗಳ ಬಗ್ಗೆ ತಿಳಿಯಲೇಬೇಕಾಗಿರುತ್ತದೆ. ಷಟ್ ಷಟ್ಗ್ರಹ ಕೂಟ ಮುಖಾಂತರ ಫಲಿತಗಳನ್ನು ನೋಡುವುದಾದರೆ ಈ ವರ್ಷ ಮೂರನೇ ರಾಶಿಯಾದಂತಹ ಮಿಥುನ ರಾಶಿ ಜಾತಕರಿಗೆ ಈ ಷಟ್ಗ್ರಹ ಕೂಟದ ಮುಖಾಂತರ ಯಾವ ಫಲವನ್ನು ನೋಡ್ತಾ ಇದ್ದಾರೆ ಅನ್ನೋದು ನೋಡೋದಾದ್ರೆ, ಈ ಮೇಷ ವೃಷಭ ರಾಶಿಗಳನ್ನು ಕಂಪೇರ್ ಮಾಡಿದ್ರೆ ಈ ಮಿಥುನ ರಾಶಿಗೆ ಮಧ್ಯಸ್ಥ ಫಲಗಳು, ಮಿಶ್ರ ಫಲಗಳು ಗೋಚರಿಸುತ್ತಾ ಇದೆ. ನ್ಯೂಟ್ರಲ್ ಆಗಿದೆ, ಅಷ್ಟೊಂದು ಕೆಟ್ಟದ್ದು ಅಲ್ಲ, ಅಷ್ಟೊಂದು ಒಳ್ಳೇದು ಅಲ್ಲ, ಏನಿರುತ್ತೋ ಅದು ನಡೆಯುತ್ತಾ ಹೋಗ್ತಾ ಇರುತ್ತೆ. ಇದರಲ್ಲಿ ಮುಖ್ಯವಾಗಿ ನಾವು ನೋಡೋದಾದ್ರೆ ಈ ಆರು ಗ್ರಹಗಳು ದಶಮ ಸ್ಥಾನದಲ್ಲಿ ಬೀಳ್ತಾ ಇದೆ ಮಿಥುನ ರಾಶಿಯವರಿಗೆ. ನಾನು ಹೇಳಿರುವಂತಹ ಈ ಆರು ಗ್ರಹಗಳು ದಶಮ ಸ್ಥಾನದಲ್ಲಿರುವ ಕಾರಣದಿಂದ ಮುಖ್ಯವಾಗಿ ಚಂದ್ರ, ಆ ರವಿ, ಬುಧ, ಶುಕ್ರ, ರಾಹು, ಶನಿ ಈ ಆರು ಗ್ರಹಗಳು ದಶಮ ಸ್ಥಾನದಲ್ಲಿ ಬೀಳ್ತಾ ಇದೆ. ಇದರಿಂದ ಕೆಲವು ಗ್ರಹಗಳು ಇವರಿಗೆ ಇನ್ನೊಂದು ಪ್ರಾಬ್ಲಮ್ ಆಗ್ತಾ ಏನಂದ್ರೆ ಒಂದು ದೋಷ ಉಂಟಾಗ್ತಾ ಇದೆ. ಅದು ಕಂಟಕ ಶನಿ ಅನ್ನೋ ದೋಷ ಇವರಿಗೆ ಮಿಥುನ ರಾಶಿಯವರಿಗಿದೆ. ಅದನ್ನು ಬಿಟ್ಟು ಇನ್ನ ದಶಮದಲ್ಲಿ ಶನಿ, ಬುಧ, ಶುಕ್ರ ಮಾತ್ರ ಸ್ವಲ್ಪ ಸಮಸ್ಯೆಗಳನ್ನು ಸೃಷ್ಟಿ ಮಾಡ್ತಾ ಇದ್ರೂನು ಇನ್ನ ಉಳಿದಿರುವಂತಹ ರವಿ ಆಗಿರ್ಲಿ, ಚಂದ್ರ ಆಗಿರ್ಲಿ, ರಾಹು ಆದ್ರಿ ತುಂಬಾ ಒಳ್ಳೆಯ ಯೋಗವನ್ನು ಮಿಥುನ ರಾಶಿಯವರಿಗೆ ಕೊಡ್ತಾ ಇದ್ದಾರೆ. ಅಂದ್ರೆ ಫಿಫ್ಟಿ ಪರ್ ಫಿಫ್ಟಿ ನ್ಯೂಟ್ರಲ್ ಆಗಿ ಮಾಧ್ಯಮಿಕ ಫಲಿತಗಳು ಸಿಗ್ತಾ ಇದೆ. ಒಂದ್ ಕಡೆ ಯೋಗ ಕೊಡ್ತಾ ಇದ್ದಾರೆ, ಒಂದ್ ಕಡೆ ಸಮಸ್ಯೆಗಳು ಸೃಷ್ಟಿ ಮಾಡ್ತಾ ಇದ್ದಾರೆ. ಆ ಕಾರಣದಿಂದ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಅವಕಾಶಗಳ ರೂಪದಲ್ಲಿ ಬರುತ್ತೆ. ಬಟ್ ಆ ಅವಕಾಶಗಳನ್ನ ನೀವು ಯಾವ ತರ ನಿಮ್ ಕೈ ಹಿಡಿತೀರಾ, ಅದನ್ನ ಸದುಪಯೋಗ ಮಾಡ್ಕೊಳ್ತೀರಾ ಅನ್ನೋದನ್ನ ನೀವು ಪರಿಹಾರಗಳ ಮುಖಾಂತರ ನೀವು ಮಾಡ್ಕೊಂಡ್ರೆ ಖಂಡಿತವಾಗಿಯೂ ನಿಮಗೆ ಬಂದಿರುವಂತಹ ಯೋಗಗಳು ನಿಮಗೆ ಸಿದ್ಧಿಯಾಗಲು, ನಿಮಗೆ ಕರುಣಿಸಲು, ನಿಮಗೆ ಅನುಕೂಲವಾಗಿ ಮಾಡಿಕೊಳ್ಳಲು ನೀವು ಈ ವರ್ಷ ಈ ಮಾರ್ಚ್ ತಿಂಗಳ ಏಪ್ರಿಲ್ ತಿಂಗಳಿಂದ ಜೂನ್ ವರೆಗೆ ಈ ಷಟ್ಗ್ರಹ ಕೂಟ ಸಂದರ್ಭದಲ್ಲಿ ಈ ಶನಿ, ಬುಧ, ಶುಕ್ರ ಈ ಮೂರು ಗ್ರಹಗಳಿಗೆ ನೀವೇನಾದ್ರೂ ಪರಿಹಾರಗಳು, ಶಾಂತಿ ಏನಾದ್ರೂ ಮಾಡಿಸೋದಾದ್ರೆ ಈ ಮೂರು ಗ್ರಹಗಳಿಗೆ ನೀವು ಅನುಕೂಲವಾದಂತಹ ಶಾಂತಿ ಹೋಮ, ಈ ಹೋಮ ಮಾಡಿಸೋದಾಗ್ಲಿ, ದಾನ ಮಾಡುವುದಾಗ್ಲಿ, ಈ ಮೂರು ಗ್ರಹಗಳ ದಿನದಂದು ನೀವು ಜಪ ಮಾಡುವುದು, ಧ್ಯಾನ ಮಾಡುವುದು ಮಾಡ್ಕೊಂಡ್ರೆ ನಿಮಗೆ ಉತ್ತಮ ಯೋಗ ಕಾಲ ಬರುವಂತಹ ಅವಕಾಶಗಳನ್ನು ಕೈ ಹಿಡಿದು ಆ ಬರುವಂತಹ ಅವಕಾಶಗಳಿಂದ ಉತ್ತಮ ಯೋಗಗಳನ್ನು ಪಡೆಯುವಂತಹ ಈ ರವಿ, ರಾಹು, ಚಂದ್ರ ಕೊಡುವಂತಹ ಯೋಗಗಳನ್ನ ನೀವು ಸದುಪಯೋಗ ಮಾಡ್ಕೋಬಹುದು. ಅವನ್ನ ನೀವು ಕಂಪ್ಲೀಟ್ ಆಗಿ ಯೂಸ್ ಮಾಡ್ಕೋಬಹುದು, ಅದನ್ನ ನೀವು ಪ್ರಾಪ್ತಿಯಾಗಬಹುದು. ನೋಡಿ, ಈ ವರ್ಷ ಈ ಷಟ್ಗ್ರಹ ಕೂಟದ ಮುಖಾಂತರ ಮುಖ್ಯವಾಗಿ ಮಿಥುನ ಮಿಥುನ ರಾಶಿಯವರಿಗೆ ವೃತ್ತಿಪರವಾಗಿ, ವ್ಯಾಪಾರ ಪರವಾಗಿ, ಉದ್ಯೋಗ ಪರವಾಗಿ ಅತ್ಯುನ್ನತ ಆ ಹುದ್ದೆಗಳು ಪಡೆಯುವಂತಹ ಅವಕಾಶವಿದೆ. ಸಾಕಷ್ಟು ಅವಕಾಶಗಳು ನಿಮಗೆ ದೊರೆಯಲಿದೆ. ಬಟ್ ಆ ಅವಕಾಶಗಳನ್ನ ನೀವು ಕೈ ಹಿಡಿಬೇಕಂದ್ರೆ ನಾನು ಹೇಳ್ದಂಗೆ ಶನಿ, ಬುಧ, ಶುಕ್ರನ ನೀವು ಅನುಗ್ರಹ ತಗೋಬೇಕಾಗಿರುತ್ತೆ. ಆ ಕಾರಣದಿಂದ ಶನಿ, ಶುಕ್ರ ಮತ್ತು ಬುಧನ ಅನುಗ್ರಹಕ್ಕೋಸ್ಕರ ನೀವು ಪರಿಹಾರವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಷಡ್ಗ್ರಹ ಕೂಟ ನಿಮಗೆ ಒಳ್ಳೆಯದು, ಮಿಥುನ ರಾಶಿಯವರಿಗೆ ಒಳ್ಳೆಯದು ಮಾಡುತ್ತೆ ಅಂತ ಹೇಳುತ್ತಾ, ಯಾವುದೇ ರೀತಿ ತೊಂದರೆಗಳಂತೂ ಇಲ್ಲ, ನ್ಯೂಟ್ರಲ್ ಆಗಿರುತ್ತೆ ನಿಮಗೆ ಫಲಿತಗಳು. ಆ ಫಲಿತಗಳನ್ನ ಸತ್ಫಲಿತಗಳು ಮಾಡ್ಕೋಬೇಕಂದ್ರೆ ನೀವು ಈ ಪರಿಹಾರಗಳು ಮಾಡ್ಕೊಳ್ಳಿ. ಖಂಡಿತ ನಿಮ್ಗೆ ಈ ಷಟ್ಗ್ರಹ ಕೂಟ ಮುಖಾಂತರ ಉತ್ತಮ ಫಲಿತಗಳು ಉಂಟಾಗುತ್ತೆ ಅಂತ ಹೇಳುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಮುಖಾಂತರ ಮತ್ತೊಂದು ವಿಶೇಷತೆಯೊಂದಿಗೆ ಮತ್ತೊಂದು ರಾಶಿಯವರಿಗೆ ಈ ಷಟ್ಗ್ರಹ ಮುಖಾಂತರ ಯಾವ ಫಲಿತವನ್ನು ಇರುತ್ತೆ ಅಂತ ಹೇಳೋದಕ್ಕೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.